ಕೊನೆ ಮಗ ಹತ್ತನೇ ಮಗ ಮಹಾಪಾಪಿಷ್ಟ ಅವನು ಅಜಾಮಿಳ ನೇಮ್ ದಿ ಸಿನ್ ಆಸ್ ನಾಟ್ ಕಮಿಟೆಡ್ ಅಂತ ಐ ಪಿ ಸಿ ನಲ್ಲಿ ಇರ್ಬಹುದಾದಂಥ ಎಲ್ಲ ಅಫೆನ್ಸು ಮಾಡಿಬಿಟ್ಟಿದ್ದ ಅವನು ಇನ್ಯಾವುದು ಬಾಕಿ ಇರಲಿಲ್ಲ ಇವನ್ಗೋಸ್ಕರ ಹೊಸ್ದಾಗಿ ಯಾವುದಾದ್ರು ಅಫೆನ್ಸ್ ಹುಡುಕ್ಬೇಕು ಅಂಥ ದುರುಳ ಅವನು ಅಜಾಮಿಳ ಕೊನೆ ಕ್ಷಣದಲ್ಲಿ ಮಗನ ಹೆಸರಿಟ್ಟಿದ್ದ ಹತ್ತನೇ ಯಮದೂತರು ಬಂದರು ಅಲ್ಲಿಂದ ಭಯ ಆಗೋಯ್ತು ನೋಡಿದ ತಕ್ಷಣ ಅವ್ರನ್ನ ಆ ರೂಪ ನೋಡಿದ ತಕ್ಷಣ ಭಯವಾದಾಗ ನಾರಾಯಣ ಅಂತ ಕೂಗ್ದ ಕ್ಲೋಸ್ ಎಂಡ ಫಿಟ್ ವಿಷ್ಣು ಪಾರ್ಷುದಲ್ಲಿ ಬಂದ್ಬಿಡ್ತಾರೆ ಜಗಳ ನಡೆಯುತ್ತೆ ವಿಷ್ಣು ಪಾರ್ಷದಿಗೂ ಯಮದೂತರಿಗೂ ಯಮದೂತರು ನಾವು ತೊಗೊಂಡು ಹೋಗ್ತೀವಿ ಅಂತ ವಿಷ್ಣು ಪಾರ್ಷದರು ಬಿಡೋದಿಲ್ಲ ಅಂತ ಕೊನೆಗೆ ಯಮನ ಹತ್ರ ಹೋಗಿ ಆರ್ಗ್ಯುಮೆಂಟ್ ಮಾಡ್ತಾರೆ ವಿಷ್ಣು ಪಾರ್ಷದರೇ ಹೋಗಿ ಯಮನ ಹತ್ರ ಕೇಳ್ತಾರೆ ಏನೇ ಆ ನಿಂದ ಆಸ್ಥಾನದಲ್ಲಿ ಇದೆ ನಾನಿಂದ ನ್ಯಾಯ ಅಂತ ಆಗ ಯಮ ಹೇಳ್ತಾನೆ ತನ್ನ ದೂತರಿಗೆ ಅಕಸ್ಮಾತು ಯಾವುದಾದ್ರೂ ಒಂದು ಪಾಪಿಷ್ಟನ ಬಾಯಿನಲ್ಲಿ ಕೂಡ ಕೊನೆಯಲ್ಲಿ ನಾರಾಯಣ ಅನ್ನೋ ನಾಮಸ್ಮರಣೆ ಬಂದ್ಬಿಡ್ತು ಅಂತಂದರೆ ಅವನನ್ನು ಮುಟ್ಟಬೇಡಿ ಅಂತ ವ್ಯಾಸರ ಹೇಳ್ತಾರೆ ಕಮಲ ನಾಭನ ಚಿಹ್ನೆಗಳನ್ನು ಮುದದಿ ನೀವು ಧರಿಸಿರೋ ಯಮನ ಭಟರು ಅದನ್ನು ಕಂಡು ಅಂಜಿ ಅಡವಿಗೆ ಹೋಗುವರು ಅಂತ ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ ಸಪ್ಪೆಯನ್ನು ಮೆಲೆವಾಗ ಸೊಪ್ಪಿನ ಚಿಂತೆ ಅಂತ ಏನೂ ಇಲ್ಲದೇ ಇದ್ದಾಗ ಒಂಚೂರು ಸೊಪ್ಪಿದ್ರೆ ವ್ಯಂಜನ ಏನಾದ್ರು ಇದ್ರೆ ಒಂದು ಪಲ್ಯ ಅಂತಿದ್ರೆ ಅನ್ನ ಸಾರು ಜೊತೆಗೆ ಸರಿ ಹೋಗುತ್ತೆ ಅಂತ ಸೊಪ್ಪು ದೊರಕಿದರೆ ಉಪ್ಪಿನ ಚಿಂತೆ ಅಂತ ಉಪ್ಪು ದೊರಕಿದರೆ ತುಪ್ಪದ ಚಿಂತೆ ತುಪ್ಪ ದೊರಕಿದರೆ ಕೊಪ್ಪರಿಗೆ ಚಿಂತೆ ಅನುಗಾಲವು ಚಿಂತೆ ನಿನ್ನ ನಾ ನೆನೆದೊಡೆ ಚಿಂತೆ ದೂರಯ್ಯ ರಂಗವಿಠಲ ಅಂತ ಇದನ್ನು ಹಾಕಿದ ಮೇಲೆ ಅಲ್ಲಿ ಆ ಬೂರಿನಲ್ಲಿ ಬ್ರಹ್ಮಣೀರ್ಥರ ಒಂದು ಪರಮಾನುಗ್ರಹದಿಂದ ಅಲ್ಲೇ ಮಳೂರಿನಲ್ಲಿರ್ತಕ್ಕಂಥ ದಂಪತಿಗಳಿಗೆ ವ್ಯಾಸರಾಯರ ಒಂದು ಆಶೀರ್ವಾದ ರೂಪದಲ್ಲಿ ಸಿಕ್ಕಂಥ ಮಗು ಕತೆಗೆಲ್ಲ ಸಮಯ ಇಲ್ಲ ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಅಲ್ಲಿ ನಮಗೆ ಕೊಟ್ಟುಬಿಡಬೇಕು ಅನ್ನೋ ಒಂದು ಭಾಷೆಯನ್ನು ತೆಗೆದುಕೊಂಡು ಆ ಆಶೀರ್ವಾದವನ್ನು ಕರುಣಿಸಿರ್ತಾರೆ ಮುಂದೆ ತೀರ್ಥರ ಹತ್ರ ಸೇರ್ತಾರೆ ಈ ಕಡೆ ಯಾವುದು ಮೊಬೈಲ್ಗೆಬೈಲೆಲ್ಲ ಬೇಕಾಗಿರಲಿಲ್ಲ ಅದೆಲ್ಲ ದೈವಚಿತ್ತ ಹಾಗೇ ಬಂದ್ಬಿಡ್ತಿತ್ತು ವಿಚಾರಗಳು ಬಂದಿದ್ದ ತಕ್ಷಣವೇ ಈ ಕಡೆಯಿಂದ ಎಲ್ಲಿಂದ ಬರುತ್ತೆ ಮುಳಬಾಗ್ಲಿಂದ ನಿಮ್ಮಲ್ಲಿರ್ತಕ್ಕಂಥ ಅನರ್ಘ್ಯ ರತ್ನವನ್ನು ನಮ್ಮಲ್ಲಿ ಕಳಿಸ್ಕೊಡ್ಬೇಕು ಅಂತ ಶ್ರೀಪಾದರಾಜರು ಭ್ರಮಣತೀರ್ಥರಿಗೆ ಹೇಳ್ತಾರೆ ಇಲ್ಲಿ ಆಶ್ರಮ ಗುರುಗಳಾಗಿ ಭ್ರಮಣತೀರ್ಥರಾದರೆ ಅಲ್ಲಿ ವಿದ್ಯಾಗುರುಗಳಲ್ಲಿ ವ್ಯಾಸರಾಯರು ಹೋಗಿ ಸೇರ್ತಾರೆ ಭಾಳ ಕಡಿಮೆ ಸಮಯದಲ್ಲಿ ಎಲ್ಲ ಗೊತ್ತಿದ್ದಂಥದ್ದು ತಮಗೇನು ವಿಚಾರ ಹೇಳಬೇಕಾದ್ದಿಲ್ಲ ಪ್ರಹ್ಲಾದನ ಅವತಾರವಾಗಿ ವ್ಯಾಸರಾಯರು ಬಂದ ಮೇಲೆ ಅದನ್ನಲ್ಲಿ ಶ್ರೀಪಾದರಾಜರ ಹತ್ರ ಆ ಪುಣ್ಯಕ್ಷೇತ್ರದಲ್ಲಿ ಹೇಳ್ತಾರೆ ಶ್ರೀಪಾದರಾಜರು ಒಂದು ಮಾತು ಹೇಳ್ತಾರೆ ಎಲ್ಲ ಕಡೆ ಸಂಸ್ಕೃತ ನಶಿಸಿ ಹೋಗ್ತಾ ಇದೆ ಸಂಸ್ಕೃತ ನಶಿಸಿತು ಅಂತಂದರೆ ಸಂಸ್ಕೃತಿ ನಶಿಸುತ್ತೆ ಹಾಗಾಗಿ ನೀನು ಅವರಿಗೆ ಅರ್ಥ ಆಗೋ ಭಾಷೆನಲ್ಲಿ ಕೃತಿಗಳನ್ನು ರಚಿಸುವಂಥ ಇಲ್ಲಿ ಭಾವಾಭಿನಯ ಮಾಡುವಾಗ ಆ ಗಜೇಂದ್ರ ಮೋಕ್ಷದ ಒಂದು ಭಾಗವನ್ನು ತೋರಿಸಿದ್ರು ಪಾಪ ನೃತ್ಯಗಾರ್ತಿಗೆ ಇದ್ದಂಥ ಸಮಯದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ರು ಈಗ ಮಾಡ್ರನ್ ಡೇಸು ನಮಗೆಲ್ಲ ಕಂಪ್ಯೂಟರ್ ಭಾಷೆ ಚೆನ್ನಾಗಿ ಗೊತ್ತಿದೆ ಏನಂದರೆ ಝಿಪ್ ಫೈಲ್ ಅಂತ ದೊಡ್ಡದೊಂದು ಫೈಲ್ ಇದ್ದಾಗ ಅದನ್ನು ಝಿಪ್ ಅಂತಂದರೆ ಸಣ್ಣದಾಗಿ ಮಾಡಿಬಿಟ್ಟು ಹೇಳ್ಬಿಡೋದು ಅಂತ ಯಾರೋ ಸಂ ಕಂಪ್ಯೂಟರ್ ಕಲ್ತಂಥವರೆಲ್ಲ ಮಾಡಿದಂಥದ್ದು ಅಲ್ಲ ಬ್ರಹ್ಮಸೂತ್ರ ಮೊದಲನೇ ಜಿಪ್ ಫೈಲು ಅದನ್ನು ಅತ್ಯಂತ ಜಿಪ್ ಫೈಲ್ ಮಾಡಿದ್ದು ಇನ್ನು ಜಿಪ್ಪಲ್ಲಿ ಜಿಪ್ ಮಾಡಿದ್ದೇನು ಅಂತಂದರೆ ನಮ್ಮ ಪುರಂದರದಾಸರು ಕರಿರಾಜ ಕರೆಸಿದನೆ ಗಜೇಂದ್ರ ಮೋಕ್ಷ ಮುಗಿದೋಯ್ತು ಎಷ್ಟು ಚೆನ್ನಾಗಿದೆ ನೋಡಿ ಕರಿರಾಜ ಕರೆಸಿದಾನೆ ಎರಡೇ ಪದ ದ್ರೌಪದಿ ದೇವಿ ಬರೆದೋಲೆ ಕಳುಹಿದಳೆ ಆಗೋಯ್ತಲ್ಲ ಅದು ನೋಡಿ ಎರಡನೇದು ತುಂಬ ಜನ ದ್ರೌಪದಿ ವಸ್ತ್ರಾಪಹರಣ ಅಂತೀವಿ ಅದು ತಪ್ಪು ನಮ್ಮ ಎಲ್ಲ ಹುಡುಗರಿಗೆ ಹೇಳ್ಕೊಡ್ಬೇಕು ಅದು ದ್ರೌಪದಿ ವಸ್ತ್ರಾಕ್ಷಯ ರಂಗ ನಮ್ಮ ಕೃಷ್ಣ ಅಂಗನ್ನೇ ದ್ರೌಪದಿಗೆ ವಸ್ತ್ರಾಕ್ಷಯವೆನ್ನುತ್ತಾ ರಂಗ ನಮ್ಮ ಕೃಷ್ಣನೊಳಿದ ಎಷ್ಟು ಚೆನ್ನಾಗಿದೆ ಪಾಸಿಟಿವಿಟಿ ನೋಡಿ ಡೋಂಟ್ ಲುಕ್ ಅಟ್ ದಿ ನೆಗೆಟಿವಿಟಿ ಅಂತ ದಾಸ್ರಲ್ದಲ್ಲಿ ಇನ್ಯಾರು ಅದನ್ನ ಎಷ್ಟು ಎಷ್ಟು ಒಂದು ಸಣ್ಣ ಭಾಗದಲ್ಲಿ ಇಡೀ ನಿಮಗೆ ಚರಿತ್ರೆಯನ್ನು ಹೇಳ್ತಾರೆ ನೋಡಿ ನಾನೇನ ಮಾಡಿದೇನೋ ರಂಗಯ್ಯ ರಂಗ ನೀಯನ್ನು ಕಾಯಬೇಕು ನೋಡಿ ಅಲ್ಲಿ ಗೋಪಾಲದಾಸರು ನೋಡ್ಬೇಕು ನೀವು ಗಣಪತಿ ಅಂಶ ಸಂಭೂತರು ಸ್ಪೀಡ್ ನೋಡಿ ಅವರು ಕೇಳೋದು ನೋಡಿ ಅವ್ರು ಕೇಳ್ತಾರೆ ಯಾಕೆ ಬರೋದಿಲ್ಲ ನೀನು ಅಂತ ನಡೆದು ಬಾರಯ್ಯ ಅಂತ ಒಂದು ಕೃತಿ ತಿರುಪತಿನಲ್ಲಿ ರಚಿಸ್ತಕ್ಕಂಥದ್ದು ಆವಾಗ ಕೇಳ್ತಾರೆ ಯಾಕೆ ಬರೋದಿಲ್ಲ ನೀನು ಅಂತ ಆವಾಗ ಮುಂದಕ್ಕೆ ಕೇಳ್ತಾರವರು ಅಲ್ಲಿ ಹಸು ಕರು ಹಸುವನ್ನು ಅಂಬಾ ಅಂತ ಕೂಗಿದ್ರೆ ಹೆಂಗೆ ಬರುತ್ತೆ ಹಂಗೆ ದಡ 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 ನಡೆದು ಬಾರಯ್ಯ ಅಂತ ಕೇಳ್ತಾರೆ ಅವನು ಕರೆಸ್ದಾಗ ನೀನು ಬಂದ್ಯಲ್ಲ ಕರಿರಾಜ ಕರೆಸ್ದಾಗ ಅವನೇ ನಿಮ್ಮ ದೊಡ್ಡಪ್ಪನ ಮಗ ನಾ ವೈ ಡಿಸ್ಕ್ರಿಮಿನೇಷನ್ ಫಾರ್ ಮೀ ಅಂತ ಕೇಳ್ತಾರೆ ಸ್ತುತಿ ಥರ ಕಾಣುತ್ತೆ ಆದರೆ ಮಗು ಕರೆದ್ರೆ ತಾತ ಓಡ್ ಬರೋದಿಲ್ವಾ ಹೇಳಿ ನೀವು ನೋಡಿ ನಾನು ಅಂದ್ಬಿಟ್ಟು ಅಂತ ಹಾಗಾಗಿ ಗಣಪತಿ ಸಂಬಂಧದಲ್ಲಿ ಮರಿಮಗ ಆಗ್ತಾನೆ ರುದ್ರದೇವರು ಪೌತ್ರ ಆದರೆ ಪ್ರಪೌತ್ರ ಗಣಪತಿ ಹಾಗಾಗಿ ಮುತ್ತಾ ಮರಿಮಗನ್ ಮೇಲೆ ಇದ್ದಂಥ ಪ್ರೀತಿಯನ್ನು ತೋರಿಸ್ಕೊಳ್ತಕ್ಕಂಥ ಒಂದು ಕೃತಿಗಳಿದೆ ಹತ್ತು ಹಲವು ಕೃತಿಗಳಿದೆ ಕನಕದಾಸರ ಜಯಂತಿ ದಿವಸ ಇದನ್ನೆಲ್ಲ ಮಾತಾಡ್ತಾ ಇದ್ದೀವಿ ಬಹಳಷ್ಟು ಕೃತಿಗಳಲ್ಲಿ ಹೇಳ್ತಾರೆ ಈ ಪ್ರಪಂಚಕ್ಕೆ ಬಂದ್ವಿ ಯಾರು ಯಾರು ಅಂತೆಲ್ಲ ಕೇಳ್ತಾರೆ ಅದರಲ್ಲಿ ನನಗೆ ಮನಗೆ ತಟ್ಟಿದ್ದಂಥ ಒಂದು ಕೃತಿ ಯಾವುದು ಅಂತಂದರೆ ಯಾರೂ ಸಂಗಡ ಬಾಹೋರಿಲ್ಲ ಅಂತ ಈಗಿನ ಕಾಲದ ಐ ಸಿ ಯುನ ಅವರು ಅಲ್ಲಿ ವರ್ಣನೆ ಮಾಡ್ತಾರೆ ಈಗಿನ ಕಾಲದ ಐ ಸಿ ಯು ಇಟ್ಕೊಂಡಿದ್ರೆ ನಾವು ಆಗಿನ ಕಾಲದನ್ನ ನೋಡಬೇಕು ಸುತ್ತಲೂ ಕುಳಿತಿದ್ದ ಮಿತ್ರ ಬಾಂಧವರೆಲ್ಲ ಹೊತ್ತು ಹೋಯಿತು ಹೊರಗೆ ಹಾಕೆನವರು ಹಿತ್ತಲ ಕಸಕ್ಕಿಂತ ದೇಹ ಹೊತ್ತುಕೊಂಡು ಇದು ಅಗ್ನಿಯಲ್ಲಿ ಬಿಸಿಡುವರು ಯಾರೂ ಯಾರೂ ಸಂಗಡ ಬಾಹೂರ್ ಯೋಚನೆ ಮಾಡಿ ಬೆಂಗಳೂರಿನವ್ರಿಗೆಲ್ಲ ಗೊತ್ತು ಹಿಂದೆಲ್ಲ ಗಂಟೆ ಗಾಡಿ ಇತ್ತು ಗಂಟೆ ಹೋಗ್ಬಿಟ್ಟಿದೆ ಶಿಲ್ಪಿ ಹೊಡಿತಾರೆ ಆ ಕಸದವಳು ಬಂದಿಲ್ಲ ಅಂದರೆ ನಮಗೆ ಕಸ್ಬಿಸಿ ಎಲ್ಲಿಟ್ಕೊಳ್ಳೋದು ಒಂದಿನ ಅಂತ ಆಯಿತು ಎಲ್ಲೋ ಒಂದು ಕಡೆ ಹಿಂದ್ಗಡೆ ಅಲ್ಲೆಲ್ಲೋ ಒಂದೊಂದು ಯಾವ ಜಾಗ ಸಿಕ್ಕಿತ್ತೋ ಅಲ್ಲೊಂದು ಕಡೆ ಮೂಳೆನಲ್ಲಿ ಇಟ್ಟಿರ್ತೀವಿ ಒಂದು ದಿವಸ ಆಯಿತು ಸ್ಟ್ರೈಕ್ ಅಂತೇಳಿ ಎಲ್ಲಿ ಬಿಸಾಕ್ ಬರೋದು ನಿಮ್ಮ ಮನೆ ಮುಂದೆ ಬಿಸಾಕ್ರೆ ಅವ್ರು ನಿಮ್ಮ ಮನೆ ಮುಂದೆ ಬಿಸಾಕ್ತಾರೆ ಎರಡನೇ ದಿನ ಆಯಿತು ಹಿತ್ತಲ ಕಸಕ್ಕಿಂತ ಕಡೆಯಾಯಿತ ದೇಹ ಹೊತ್ತುಕೊಂಡು ಇದು ಅಗ್ನಿಯಲ್ಲಿ ಮತ್ತು ಏನು ಮಾಡಬೇಕು ಹಾಗಾದರೆ ಅಂತ ಕೇಳ್ತಾರೆ ಹರಣ ಹಿಂಗುವ ಮುನ್ನ ಹರಿಯ ಸ್ಮರಣೆ ಮಾಡಿ ಪರಗತಿಗೆ ಸಾಧನವ ಮಾಡಿಕೊಳ್ಳೋ ಅಂತ ಕೇಳ್ತಾರೆ ಇದು ಹೋಗ್ಬಿಡ್ತಾ ಇದೆ ಅಂತ ಟೈಮ್ ಹೋಗ್ಬಿಡ್ತಾ ಇದೆ ಅದಕ್ಕೆ ಮುಂಚಿತವಾಗಿ ಮಾಡ್ಕೋ ಅಂತ ನೀವಿಗೆಲ್ಲ ನೋಡಿದ್ದೀರಿ ಭಾಳಷ್ಟು ಜನ ನಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲನು ಫಾರಿನ್ ಕಂಟ್ರೀಸಲ್ಲಿ ಇದ್ದಾರೆ ದುಡ್ಡು ಕಳಿಸೋದು ಹೆಂಗೆ ಅಂದರೆ ವೆಸ್ಟರ್ನ್ ಯೂನಿಯನ್ ಮನಿ ಟ್ರಾನ್ಸ್ಫರ್ ಅಂತ ಅಲ್ವೇ ಅಲ್ಲಿ ಕಳ್ಸೋದಕ್ಕೆ ಯಾವ್ದಿದೆ ವೆಸ್ಟರ್ನ್ ಯೂನಿಯನ್ ಮನಿ ಟ್ರಾನ್ಸ್ಫರು ಯಾವುದೂ ಇಲ್ಲ ಮತ್ತೆ ಹಂಗಾರು ತೊ ತೊಗೊಂಡಿದ್ದ ದುಡ್ಡೆಲ್ಲ ಇಲ್ಲೇ ಬಿಟ್ಟು ಹೋಗಬೇಕಾ ಇಲ್ಲ ಮಾರ್ಗ ಇದೆ ಹೇಗೆ ಇಲ್ಲಿ ಕೊಡಿ ಅಲ್ಲಿ ರೀಚ್ ಆಗುತ್ತೆ ಇಲ್ಲಿ ಒಂದು ರೂಪಾಯಿ ಕೊಟ್ಟರೆ ಇಲ್ಲಿ ಒಂದು ರೂಪಾಯಿ ವ್ಯಾಲ್ಯೂಗೆ ಅಲ್ಲಿ ಕನ್ವರ್ಷನ್ ವ್ಯಾಲ್ಯೂ ಒಂದು ಕೋಟಿ ರೂಪಾಯಿ ಇದೆ ಕೊಡಿ ಇಲ್ಲಿ ಕೊಟ್ಬಿಡಿ ಹರಣ ಹಿಂಗುವ ಮುನ್ನ ಹರಿಯ ಸ್ಮರಣೆ ಮಾಡಿ ಆ ಹರಿಸ್ಮರಣೆಯನ್ನು ಒಂದು ರೂಪಾಯಿನ ನೀವು ಇಲ್ಲಿ ಮಾಡಿಕೊಂಡಿದ್ರೆ ಕೋಟಿ ಕೋಟಿ ಹರಿಸ್ಮರಣೆಗಳನ್ನು ಅಲ್ಲಿ ಕಾಣಿಸ್ತಾನೆ ಇದೆಲ್ಲದನ್ನು ಕೂಡ ದಾಸರು ನಮಗೆ ಬೆಳಗೆದ್ದು ನಮಗೆ ಶುರು ಮಾಡಿದಾಗಿಂದ ಹಿಡಿದು ಭೂಮಿ ತಾಯಿಯನ್ನು ಹಿಡಿದು ನಾವು ಗರ್ಭದಲ್ಲಿದ್ದಾಗಿಂದ್ಲೂ ಯಾಕೆಂದರೆ ನಾರದರು ಆ ಪ್ರಹ್ಲಾದ ಆಗಬೇಕಾದ್ರೆ ಕೈಯಾದಗೆ ಗರ್ಭದಲ್ಲೇನೆ ಎಲ್ಲವನ್ನ ಹೇಳಿರ್ತಾರೆ ಇಂದ್ರನ ವಜ್ರಾಯುಧದಿಂದ ಕೊಲ್ಲಬೇಕು ಅಂತ ಬಂದಾಗ ಬೇಡಪ್ಪ ಒಳ್ಳೆ ಭಗವತ್ ಭಕ್ತ ಬರ್ತಾ ಅಲ್ಲಿ ಅಂತ ಹೇಳಿ ರಕ್ಷಿಸಿ ನಾರದರು ಅವರ ಮನೆಯಲ್ಲಿ ಇಟ್ಕೊಂಡಿರ್ತಾಳೆ ಕೈಯಾದನನ್ನು ಈ ಪ್ರಹ್ಲಾದನ ಜನ್ಮ ಆಗುವ ತನಕ ಆಗ ಹೇಳ್ತಿರ್ತಕ್ಕಂಥ ಭಾಗವತ ಶಾಸ್ತ್ರಗಳನ್ನು ಹೇಳುವಾಗ ಇವಳಿಗೆ ವಯೋಸಹಜವಾಗಿ ಗರ್ಭಿಣಿ ಒಂದು ತೊಂದರೆಯಿಂದ ನಿದ್ದೆ ಬಂದುಬಿಡುತ್ತೆ ಕೈಯಾದು ಮಲಗಿಬಿಡ್ತಾನೆ ಹ್ಞೂ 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 ಅಂತ ಶಬ್ದ ಕೇಳ್ತಿರುತ್ತೆ ಗರ್ಭದಿಂದ ಕೇಳ್ದಂಥ ಶಬ್ದಗಳಾಗಿರುತ್ತೆ ಅಂಥ ಪ್ರಹ್ಲಾದ ರಾಜರು ಮುಂದೆ ವ್ಯಾಸರಾಯರಾಗಿ ಬರ್ತಾರೆ ಅವರವತ್ತು ಇನ್ನೊಂದನ್ನು ತೋರಿಸಿದ್ರು ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ದಾಸ ಸಾಹಿತ್ಯವನ್ನು ಗುರುಗಳು ಹೇಳಿದ್ರು ಅದನ್ನು ಅರ್ಥ ಮಾಡಿ ದಾಸರು ನಮ್ಮ ಮುಂದೆ ಹೇಳ್ತಿದ್ದಾರೆ ಅಂತ ತಾಯಿಗೆ ಬಾಯಲ್ಲಿ ಜಗವನ್ನೇ ತೋರಿದ ಅಂತ ನೀವು ಯಾರಿಗಾರು ಕೇಳಿದ್ರಿ ಈಗ ಒಂದು ಇಪ್ಪತ್ತು ವರ್ಷದ ಕೆಳಗಡೆಗೆ ಓ ಬಿಟ್ಟ ರೀಲು ಅಂತಂದರು ಇವತ್ತು ನೋಡಿ ನಿಮ್ಮ ಪಾಮ್ ಟಾಪಲ್ಲಿ ಗೂಗಲ್ ಅರ್ತು ನಿಮ್ಮ ಮನೆ ನೋಡ್ಕೊಂಡು ಖುಷಿ ಪಡ್ತಿರೋ ಇಲ್ವೋ ಆ ಇಂಟರ್ನೆಟ್ಟಲ್ಲಿ ಪಾಮ್ ಟಾಪಲ್ಲಿ ನಿಮ್ಮ ಮೊಬೈಲ್ನಲ್ಲಿ ನಿಮ್ಮ ರೋಡು ನಿಮ್ಮ ಮನೆ ನಿಮ್ಮ ಪಾರ್ಕು ವಿದ್ಯಾಪೀಠ ಕೃಷ್ಣ ಸ್ಕೂಲು ಎಲ್ಲ ನೋಡಿ ಖುಷಿ ಪಡ್ಬೋದಾದರೆ ಅವತ್ತೇ ತೋರಿಸ್ಬಿಟ್ಟಿದ್ದ ಅವನು ಪುಣ್ಯಾತ್ಮ ನೋಡೋ ಇಲ್ಲಿದ್ದೀನಿ ನಾನು ಅಂತ ತಾಯಿಗೆ ಬಾಯಲ್ಲಿ ಗೂಗಲ್ ಅರ್ತು ಆ ಎಷ್ಟು ಸುಂದರವಾಗಿದೆ ನೋಡಿ ಯಾಕೆಂತಂದರೆ ವೈಜ್ಞಾನಿಕವಾಗಿ ನಮ್ಮ ದಾಸರನ್ನ ನಾವು ಕಾಣಬೇಕು ಅವ್ರಿಗೆ ಇದ್ದಂಥದ್ದು ಏನಿರಲಿಲ್ಲ ಅದರಿಂದ ಅವ್ರನ್ನ ಅಪರೋಕ್ಷ ಜ್ಞಾನಿಗಳು ಅಂತ ಕರೆದರು ಯಾರೂ ಒಂದು ಎ ಸಿ ರೂಮಲ್ಲಿ ಕೂತ್ಕೊಂಡು ಪೆನ್ನಿಟ್ಕೊಂಡು ಒಂದು ಪದ ಬರೆದ್ಬಿಟ್ಟು ಮುಂದಿನ ಪದರ ತನಕ ಇದು ಅದು ಎಲ್ಲ ಮಾಡ್ಕೊಂಡು ಕೂತ್ಕೊಂಡು ಬರೆದಂಥ ಪದಗಳಲ್ಲ ಅದು ನಲಿದಾಡೆಯನ್ನ ನಾಲಿಗೆ ಮೇಲೆ ಸರಸ್ವತ ದೇವಿ ಕುಣಿದಾಡೆಯನ್ನ ನಾಲಿಗೆ ಮೇಲೆ ಅಂತ ಬರೆದಂಥವ್ರು ಕೊಡು ಬೇಗ ದಿವ್ಯಮತಿ ಸರಸ್ವತಿ ಅಂತ ಕೇಳ್ದಂಥವ್ರು ಕೊಡದಲ್ನೇ ಇರ್ತಾರ ಆ ಹರಿಯನ್ನ ಕೊಂಡಾಡ್ತಕ್ಕಂಥ ಸಂದರ್ಭಕ್ಕೆ ಮಿಕ್ಕೆಲ್ಲ ದೇವತೆಗಳು ಅನುಜಾನವಾಗಿ ನಿಂತು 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 ಬರೆಸ್ದಂಥವ್ರು ಯಾತಕ್ಕಾಗಿ ಬರೆಸಿದ್ರು ಅಂತಂದ್ರೆ ಈ ಮುಂಡೆವು ಆಗಲ್ಲ ಕಣೋ ಮುಂದೆ ಬೇಕಾಗ್ತವೆ ಬರ್ದಿಟ್ಟು ಹೋಗು ಅಂತ ಹೇಳಿದ್ರು ಮನೆ ಮನೆಗೆ ಬಂದರು ಮನೆಗೆ ಬಂದಕ್ಕೆ ಬಂದರು ಹೆಂಡತಿ ಸಂತತಿ ಸಾವಿರವಾಗಲಿ ದಂಡಿಗೆ ಬೆತ್ತ ಲಯ್ಯ ಆದದ್ದೆಲ್ಲ ಒಳಿತೆ ಆಯಿತು ಅಂತ ಎಷ್ಟು ಎಷ್ಟು ಹೇಳ್ತಾ ಹೋದಂಗೆ ಹೇಳ್ತಾ ಹೋದಂಗೆ ಹೇಳ್ತಾ ಹೋದಂಗೆ ಒಂದು ಸಿಗ್ತಾ ಹೋಗ್ತಾ ಹೋಗುತ್ತೆ ನೀವು ಈಗ ನೋಡಿರ್ತೀರಿ ಬೇಕಾದಷ್ಟನ್ನು ಆ ವಿಚಾರಗಳನ್ನೆಲ್ಲ ಕೇಳ್ತಾರೆ ಮೊನ್ನೆ ಕೂಡ ಸೆಂಟ್ರಲ್ ಮಿನಿಸ್ಟರ್ ಆಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ರು ರಾಗಿ ತಂದಿರ ಭಿಕ್ಷಕ್ಕೆ ರಾಗಿ ತಂದೀರ ಅಂತ ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿ ತಂದೀರಾ ಭಿಕ್ಷಕ್ಕೆ ರಾಗಿ ತಂದೀರಾ ಯಾವುದನ್ನು ಕೇಳ್ತೀರಿ ನೀವು ಮಕ್ಕಳಾಡಿಸುವಾಗ ಮಡದಿಯೊಡನೆ ಅಕ್ಕರದಿ ಮಾತನಾಡುವಾಗ ಕೃಷ್ಣ ಏನಬಾರದೆ ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ ಸಂತುಷ್ಟನಾಗಿ ಮುಕ್ತಿ ಕೊಟ್ಟು ಮಿಕ್ಕ ಭಾರ ಹೊರುವನು ಅಂತ ಹೇಳಿದ್ರು ವ್ಯಾಸರಾಯರು ಹಾಗೆ ಶ್ರೀಪಾದರಾಜಿಂದ ವ್ಯಾಸರಾಜರು ಬಂದರು ಆಮೇಲೆ ಅನ್ನಿಸ್ತು ಬೇರೆ ಯಾರೋ ಸನ್ಯಾಸಿಗಳು ಬರಲಿಲ್ವಾ ಅಂತ ಬರೆದ್ರು ಕೆಲವು ನಮಗೆ ಬೆಳಕಿಗೆ ಸಿಕ್ತು ಮತ್ತೆ ಬರಲಿಲ್ಲ ಅದೇ ವ್ಯಾಸರಾಯರ ಮನೆಗೆ ಮುಂದೆ ರಾಘವೇಂದ್ರ ರಾಯರಾದಾಗ ಇಂದು ಎನಗೆ ಗೋವಿಂದ ಬರೆದರು ಆನಂತರ ನಮಗೆಲ್ಲ ಸಿಗ್ತಾ ಹೋಗಲಿಲ್ವಾ ಅಂತ ಅನ್ನಿಸ್ತು ಇತ್ತೀಚಿನ ದಿನಮಾನದಲ್ಲಿ ಯಾರೂ ಸಿಗ್ಲಿಲ್ವಾ ಅನ್ನಿಸ್ತು ನನಗೆ ನನ್ನ ತಪ್ಪು ಅಂತ ನಮ್ಮ ತಂದೆಯವರು ತೋರಿಸ್ಕೊಟ್ರು ಯಾಕೆಂದರೆ ವೃತ್ತಿಯಲ್ಲಿ ವಕೀಲರಾಗಿದ್ದುಕೊಂಡು ನಂತರ ಸನ್ಯಾಸವನ್ನು ಪಡೆದು ಆನಂತರ ಬೇಕಾದಷ್ಟು ಕೃತಿಗಳನ್ನ ಕೊಟ್ಟಂಥವರು ನಮ್ಮ ವ್ಯಾಸರಾಜ ಮಠದ ವಿದ್ಯಾಪ್ರಸನ್ನರು ಅವ್ರು ಹೇಳಿದ್ರು ಅಮ್ಮ ಹೇಳುವಾಗ ಸಂಗೀತದಲ್ಲಿ ಕುಣಿ ಕುಣಿಯ ಲೋ ಬಾಲ ಗೋಪಾಲ ಅಂತ ಎಂತ ಸುಂದರವಾದ ಪ್ರತಿ ಗೊತ್ತಾ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಬಿಡಿಸೋ ಸ್ವಾಮಿ ನಿಮ್ಮ ಪಾದಯುಗಗಳಲ್ಲಿ ಸೇವೆ ಮನ್ನಿಸೋ ಸಾರಾ ಸಾರದಿ ಲೋಗದಿ ಲೋಬದಿ ಮೋಕ್ಷಕ್ಕೆ ಕೋರಿಕೆ ಪುಟ್ಟಿಸೋ ಭಾರತಿ ರಮಣನ ಮಂಗಳ ಶಾಸ್ತ್ರ ವಿಚಾರವಿದಕ್ಕೆ ಮೂಲ ಭಕ್ತ ಜನ ಪ್ರಸನ್ನ ಮುಕ್ತಿರಮಣ ಇಂದು ತಕಿಟ ತಕಿಟ ಎಂದು ಕುಣಿ ಕುಣಿಯಲ್ಲೋ ಬಾಲ ಗೋಪಾಲ ಒಬ್ಬ ಅಡ್ವೊಕೇಟು ಒಬ್ಬ ಸನ್ಯಾಸಿಯಾಗಿ ದೇವ್ರನ್ನ ಕೃಷ್ಣನ ಈ ಥರ ಕುಣಿಸ್ತಾರೆ ಅಂದರೆ ಎಲ್ಲರ ಆತ್ಮದಲ್ಲಿ ಭಗವಂತ ನಮ್ಗೆ ನಿಂತು ಈ ಶಕ್ತಿಯನ್ನು ಕೊಟ್ಟಿಲ್ವಾ ನಾವು ಕೆಲಸ ಮಾಡ್ತಿಲ್ಲ ಅಷ್ಟೆ ನಮಗೆ ತಾತ್ಸಾರ ಅನ್ನಿಸ್ತಾ ಇದೆ ನಮ್ಮ ಮಕ್ಕಳು ಒಂದು ಯಾವುದೋ ಒಂದು ಹಾಡಿಗೆ ಭರತನಾಟ್ಯ ಮಾಡಿದ್ದನ್ನು ಕಣ್ಣು ತುಂಬ್ಕೋತೀವಿ ಅದು ಅಲ್ಲಿಗೆ ಬಿಡ್ತೀವಿ ಮೊಬೈಲಲ್ಲಿ ತಗೋತೀವಿ ಅದನ್ನು ಅಲ್ಲಿಗೆ ಬಿಟ್ಬಿಡ್ತೀವಿ ಒಂದು ಹಾಡು ಹೇಳಿ ಅಂತಂದರೆ ಇವತ್ತು ಯಾವ ಹಾಡು ಹೇಳಿ ಅಂತ ಒದ್ದಾಡ ಆಗೋಗ್ಬಿಟ್ಟಿದೆ ಬರೋದಿಲ್ಲ ಕಲ್ತಿಲ್ಲ ತುಳಸಿ ಹಬ್ಬಕ್ಕೆ ಒಂದು ಹಾಡು ಹೇಳಕ್ಕೆ ಗೊತ್ತಿಲ್ಲ ಎಷ್ಟು ಎಷ್ಟು ವ್ಯಾಸ ಬರ್ಕೊಟ್ಟಿದ್ದಾರೆ ತುಳಸಿ ಮಧ್ಯದಿ ಚಲುವ ಕೃಷ್ಣನ ಬಳಸಿ ನೋಡುವ ಬನ್ನಿರೆ ಅಂತ ಎಷ್ಟು ಚೆನ್ನಾಗಿದೆ ಪ್ರತಿಯೊಂದು ಒಂದೊಂದು ಸಂದರ್ಭದಲ್ಲಿ ಕೂಡ ಮಕ್ಕಳು ಮಲಗಿಸೋದಕ್ಕೆ ಕೂಡ ಬಾರೆ ಗೋಪಮ್ಮ ಅಮ್ಮ ನಿನ್ನ ಬಾಲಯ್ಯ ನಳುತ್ತಾನೆ ಎಷ್ಟು ತೂಗಿದರೂ ಮಲಗನೆ ಮೊರವೈರಿ ಬಾರೆ ಗೋಪಮ್ಮ ಅಂತ ಹೇಳ್ತಾರೆ ಗುಮ್ಮನ್ನು ಕರೆಯದಿರೇ ಹೇಳ್ತಾರೆ ಕಲ್ಲು ಸಕ್ಕರೆ ಕೊಳ್ಳಿರೋ ಅಂತ ಹೇಳ್ತಾರೆ ಹೇಳ್ತಾ ಹೋದರೆ ಹೇಳ್ತಾ ಹೋದರೆ ಬೇಕಾದಷ್ಟು ಬರ್ತಾ ಹೋಗುತ್ತೆ ಯಾವ ದಾಸ ಪಂಥದಲ್ಲಿ ಕೂಡ ಇದಕ್ಕೆ ನಮ್ಮನ್ನೆಲ್ಲನ್ನು ಉದ್ಧಾರ ಮಾಡೋದಕ್ಕೆ ಮಾಡಿಕೊಟ್ಟಂಥ ಒಂದು ಒಂದು ಮಾರ್ಗ ಸುಲಭದಲ್ಲಿ ಸುಲಭನೋ ಹರಿ ತನ್ನವರ ಅರೆಗಳಿಗೆ ಬಿಟ್ಟಾಗಲ್ಲನೋ ಅಂತ ಹೇಳ್ತಾರೆ ಅಷ್ಟು ಸುಲಭವಾಗಿ ಸಿಗ್ತಾನೆ ಅಂತ ಭಾಗವತದಲ್ಲೂ ಉಲ್ಲೇಖ ಇದೆ ಕಲಿಯುಗದಲ್ಲಿ ಯಾಗಾದಿಗಳನ್ನು ಮಾಡಿ ಭಗವಂತನನ್ನು ಅಗ್ನಿಮುಖೇನ ತೃಪ್ ಸಂತೃಪ್ತಿಪಡಿಸೋದಕ್ಕೆ ಕಾಲಘಟ್ಟದಲ್ಲಿ ಸಾಕಾಗೋದಿಲ್ಲ ಸಮಯ ಸಾಕಾಗೋದಿಲ್ಲ ಅನುಕೂಲತೆಗಳಿರೋದಿಲ್ಲ ಇದನ್ನೆಲ್ಲ ಗಮನಕ್ಕೆ ಹೇಳ್ತಾರೆ ಹರಿನಾಮ ಸ್ಮರಣೆ ಅದೊಂದು ಸಾಕಪ್ಪ ಅಂತ ಹೇಳ್ತಾರೆ ಹೆಚ್ಚೇನು ಮಧ್ವಾಚಾರ್ಯರು ನಮ್ಗೆ ಹಾಕ್ಕೊಟ್ಟಿದ್ದಂಥದ್ದು ಮೂಲತಃ ದಾಸ ಸಾಹಿತ್ಯಕ್ಕೆ ಪ್ರೇರೇಪಣೆ ಅಲ್ಲಿಂದ ಬಂತು ದ್ವಾದಶ ಸ್ತೋತ್ರವನ್ನು ನಾವು ನೆನೆಸ್ಕೋಬೇಕು ಸಂಸ್ಕೃತದಲ್ಲಿದೆ ಅಲ್ಲಿಂದ ಬಂದಂಥದ್ದೆಲ್ಲ ನರಹರಿ ತೀರ್ಥರ ನಂತರದಿಂದ ಆದಿಯಾಗಿ ಇವತ್ತಿನವರೆಗೂ ಕೆಲವು ದಾಸರುಗಳು ಈಗಿನ ಕೋಲದಲ್ಲೂ ನಮ್ಮ ಜೊತೆಗಿದ್ದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಬೇಕಾದಷ್ಟು ಜನ ಇದ್ದಾರೆ ರಚಿಸಿದಂಥವರು ಗುರುಗೋವಿಂದ ಬಿಟ್ಟಿಲ್ಲ ದಾಸರ ತನಕ ನಾವು ನೋಡಿದ್ದೇವೆ ಬೇಕಾದಷ್ಟು ಕೃತಿಗಳನ್ನ ನೋಡಿದ್ದೇವೆ ಇದನ್ನೆಲ್ಲನೂ ಕೂಡ ಒಂದು ಕಡೆ ಸೇರಿಸಿ ಒಂದು ವೇದಿಕೆ ಮಾಡಿಸಿ ಅಲ್ಲೆಲ್ಲ ಹೇಳಿಸಿ ಮಾಡಿಸಿ ಜನಗಳಿಂದ ಸಾಮೂಹಿಕವಾಗಿ ಅದನ್ನು ಹೇಳಿಸಿ ನಮ್ಮನ್ನು ಕೂಡ ಆ ಕಡೆಗೆ ಪ್ರೇರೇಪಣೆ ನಡೆಸ್ತಾ ಇರ್ತಾರೆ ಮಧ್ವಾಚಾರ್ಯರು ದ್ವಾದಶಸ್ತ್ರೋದದಲ್ಲಿ ಸಂತತಂ ಚಿಂತೆಯೇ ನಂತಂ ಅಂತಕಾಲೇ ವಿಶೇಷತಃ ನೈವೋದವ್ರ ಪ್ರೋದ್ಗುಣೋತ್ ಯದ್ಗುಣ ನಾಮ ಜಾದಯ ಅಂತ ಹೇಳ್ತಾರೆ ನಾವೆಲ್ಲ ನೈವೇದ್ಯ ಮಾಡುವಾಗ ಅದನ್ನು ನೆಂದು ಹೇಳಿಬಿಡ್ತೀವಿ ಅಲ್ಲಿಗೆ ಮುಗ್ದೋಯ್ತು ಎಷ್ಟೋ ಜನಕ್ಕೆ ಅರ್ಥ ಆಗೋದಿಲ್ಲ ಅದನ್ನ ಬಟ್ಟೆ ಹೊಡೆದಿರ್ತಾರೆ ಸರ್ ಎಷ್ಟೊತ್ತಿಗೆ ತೆಗಿತಾರೋ ಎಷ್ಟೊತ್ತಿಗೆ ಮಂಗ್ಳಾರ್ತಿ ಆಗುತ್ತೋ ಎಷ್ಟೊತ್ತಿಗೆ ಊಟಕ್ಕೆ ಬರುತ್ತೋ ಅಂತ ಇರೋರ ಬಗ್ಗೆ ಚಿಂತೆ ಇರುತ್ತೆ ನಮಗೆ ಸಂತತಮ್ ಚಿಂತೆ ಏನಂತ ಮರ್ತು ಬಿಡ್ತೀವಿ ಪುರುಂದರ್ ದಾಸ್ರ ಗೊತ್ತಾಯಿತು ಅದಕ್ಕೆ ಹೇಳಿದ್ರು ಏನು ಹೇಳಿದ್ರು ನಾರಾಯಣ ನಿಮ್ಮ ನಾಮದ ಸ್ಮರಣೆಯ ಸಾರಾಮೃತವನ್ನು ನಾಲಿಗೆಗೆ ಬರಲಿ ಅಂತ ಅದರಲ್ಲಿ ಕೊನೆ ನೋಡಿ ನೆನಪಿಸ್ಕೊಳ್ಳಿ ಸಂತತ ಹರಿ ನಿನ್ನ ಸಾಸಿರ ನಾಮವ ಅಂತರಂಗದ ಒಳಗಿರಿಸಿ ಎಂತೋ ಪುರಂದರ ವಿಠಲ ರಾಯನ ಅಂತ್ಯಕಾಲದಲ್ಲಿ ಚಿಂತಿಸೋ ಹಾಗೆ ಅಂತ ಸಾವಧಾನದಿಂದಿರು ಮನುವೆ ದೇವರು ಕೊಟ್ಟಾನು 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 ಮೂರು ಮೂರು ಸತಿ ಕೊಟ್ಟಾನು ಅಂತಾನೆ ಮೊದಲನೇದು ಕೊಟ್ಟಿದ್ದು ಜ್ಞಾನ ಎರಡನೇದು ಕೊಟ್ಟಿದ್ದ ಭಕ್ತಿ ಮೂರನೇದು ವೈರಾಗ್ಯ ಹಾಗಾಗಿ ಒಂದು ತಿಳಿದಂಥ ನಾಲ್ಕು ಮಾತುಗಳನ್ನ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೀನಿ ಇನ್ನೇನು ನಾವು ಮಾಡೋಷ್ಟಿಲ್ಲ ಆದದ್ದಾಯಿತು ಅಂತೆಲ್ಲ ಹೇಳಿದ್ದಾಯಿತು ಇನ್ನೇನು ಮಾಡೋಕ್ಕೆ ಹರಿದಾಸರ ಸಂಘವು ದೊರಕಿತು ಎನಗಿಂದು ಇನ್ನೇನಿನ್ನೇನು ಹಾಗಾಗಿ ನನ್ನ ನಾಲ್ಕು ಮಾತುಗಳನ್ನ ನೀವು ಅತ್ಯಂತ ಶಾಂತರೂಪದಿಂದ ಆಲಿಸಿದ್ದೀರಿ ಚಿಕ್ಕವ ಚಿಕ್ಕ ಬಾಯಿ ತಿಳಿದಂಥ ನಾಲ್ಕು ವಿಚಾರ ನನ್ನ ಗುರುಗಳು ನನ್ನ ತಂದೆಯವರು ನನ್ನ ತಾಯಿಯವರು ಹಾಡಿದಂಥ ಜೋಗುಳದ ಹಾಡುಗಳು ಆನಂದರಾಯರು ಕಲಿಸ್ಕೊಟ್ಟಂಥ ಕೆಲವು ಗೀತೆಗಳು ಇವುಗಳಿಂದ ನಾನು ಪ್ರೇರಿತನಾಗಿ ಅಷ್ಟೋ ಇಷ್ಟೋ ಕಲ್ತಿದ್ದನ್ನು ನಿಮ್ಮ ಮುಂದೆ ಪ್ರಸ್ತುತ ಮಾಡೋದಕ್ಕೆ ನನ್ನ ಕಾರ್ಯಭಾರದ ದೃಷ್ಟಿಯಿಂದಲೋ ಏನೋ ಕರೆಸಿದ್ದಾರೆ ನಾನು ಅದಕ್ಕೆ ಸಲ್ತಿನೋ ಇಲ್ವೋ ಗೊತ್ತಿಲ್ಲ ಆದರೂ ಕೂಡ ತಿಳಿದಿದ್ದನ್ನು ನಿಮ್ಮ ಮುಂದೆ ಪ್ರಸ್ತುತ ಪಡಿಸಿದ್ದೀನಿ ತಪ್ಪಿದ್ರೆ ಹೊಟ್ಟೆಗೆ ಹಾಕ್ಕೊಳ್ಳಿ ಅಪ್ಕೊಳ್ಳೋ ಅಂಥದ್ದು ಏನಾರು ಇತ್ತು ಅಂತಂದರೆ ಮನೆಗೆ ತೆಗೆದುಕೊಂಡು ಹೋಗಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೀನಿ ಧನ್ಯವಾದಿ ಸರ್ವಂ ಶ್ರೀಕೃಷ್ಣಾರ್ಪಣ ನಮಸ್ತೆ ನಮಸ್ಕಾರ ನಾನು ನ್ಯಾಯಮೂರ್ತಿಗಳನ್ನ ಆಹ್ವಾನ ಮಾಡಬೇಕು ಅಂತ ಅವರ ಹತ್ರಕ್ಕೆ ಹೋಗಿದ್ದೆ ಆವಾಗ ಅವರು ಒಂದು ಮಾತು ಹೇಳಿದರು ಅವರಿಗೆ ಸುಮಾರು ಒಂದು ಸಾವಿರ ದೇವರ ಬಾಯಿಪಾಠ ಆಗಿದೆ ಒಂದು ಸಾವಿರ ದೇವರ ನಾಮ ಸಂಸ್ಥೆಯ ಮುಂದಿನ ಸಮ್ಮೇಳನಗಳು ದಾಸಾಯಚ ಸಮ್ಮೇಳನಗಳಲ್ಲಿ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ನ್ಯಾಯಮೂರ್ತಿಗಳನ್ನೇ ಆಯ್ಕೆ ಮಾಡಬೇಕು ಯಾಕೆ ಅಂತಂದರೆ ಅವರು ಅದೊಂದಕ್ಕೆ ನ್ಯಾಯಾಂಗದಕ್ಕೆ ನ್ಯಾಯಮೂರ್ತಿಗಳಲ್ಲ ಈ ಹರಿದಾಸ ಚಿಂತನೆ ಏನಿದೆ ಅದಕ್ಕೆ ವೈಜ್ಞಾನಿಕ ವೈಚಾರಿಕತೆಯನ್ನು ಸೇರಿಸೋದು ಮತ್ತು ಸಾಮಾಜಿಕಕ್ಕೆ ನ್ಯಾಯ ಕೊಡೋದರಲ್ಲಿ ಅವರು ನ್ಯಾಯಮೂರ್ತಿಗಳಾಗಿದ್ದಾರೆ ಅವರಿಗೆ ಈ ಹರಿದಾಸದ ಜ್ಞಾನ ಸಾಕಷ್ಟು ಇದೆ ಅವರ ಅವರ ಹತ್ರ ತಿಳ್ಕೊಳ್ಳೋದು ನಮಗೆ ಸಾಕಷ್ಟಿದೆ ಹೀಗಾಗಿ ಮುಂದಿನ ಸಮ್ಮೇಳನಗಳಲ್ಲಿ ಸಮ್ಮೇಳನದ ಅವರಾಗಿ ನಮ್ಮ ಜೊತೆಗೆ ಎರಡು ದಿವಸಗಳು ಸಂಪೂರ್ಣ ವೇದಿಕೆ ಮೇಲೆ ಇದ್ದು ನಮಗೆಲ್ಲ ಮಾರ್ಗದರ್ಶನ ನೀಡಬೇಕು ಅಂತ ಈಗಲೇ ನಾನು ನಮ್ಮ ಕಾರ್ಯದರ್ಶಿಗಳ ಪರವಾಗಿ ಅವರ ಇಲ್ಲದಲೇ ಆಹ್ವಾನ ಕೊಡ್ತಾ ಇದ್ದೀನಿ ದಯವಿಟ್ಟು ಅವರು ನಮ್ಮನ್ನು ಮನ್ನಿಸಿ ಅದಕ್ಕೆ ಒಪ್ಕೋಬೇಕು ಅಂತ